ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಎಲ್ಲರಿಗೂ ಕೂಡ ನಮಸ್ಕಾರ. ಹಿಂದಿನ ಸಂಚಿಕೆಗಳಲ್ಲಿ ಬೇರೆ ಬೇರೆ ವಿಷಯಗಳ ಬಗ್ಗೆ ನಾವೊಂದು ದೃಷ್ಟಿಯನ್ನು ಹರಿಸಿದ್ದೇವೆ. ಇವತ್ತಿನ ಈ ಸಂಚಿಕೆಯಲ್ಲಿ ಮುಖ್ಯವಾಗಿ ಸೂತಕ ಎಂಬಂತಹ ವಿಚಾರದ ಬಗ್ಗೆ ಒಂದು ಸೂಕ್ಷ್ಮಾವಲೋಕನವನ್ನು ಮಾಡುವಂತಹ ಪ್ರಯತ್ನ. ಸೂತಕದ ವಿಚಾರ ಸಮುದ್ರದಷ್ಟು ವಿಸ್ತಾರವಾದದ್ದು. ಆದರೆ ವಿಸ್ತಾರವಾದದ್ದು ಅಂತ ನಾವು ಸುಮ್ಮನಿದ್ರೆ ಆಗುವುದಿಲ್ಲ. ಎಲ್ಲರಿಗೂ ಕೂಡ ಅದರ ಒಂದು ಸಣ್ಣ ಒಂದು ಮಾಹಿತಿಯನ್ನು ಕೊಡುವ ಎಂಬಂತಹ ಉದ್ದೇಶದಿಂದ ಇವತ್ತು ನಾನು ಇಲ್ಲಿ ಕೂತಿದ್ದೇನೆ. ಎಲ್ಲರಿಗೂ ಕೂಡ ಗೊತ್ತು, ಸೂತಕ ಅಂತ ಹೇಳುವಂಥದ್ದು ಅವರು ಇವರಿಗೆ ಅಂತ ಅಲ್ಲ, ಎಲ್ಲ ಸನಾತನ ಧರ್ಮೀಯರಲ್ಲಿಯೂ ಕೂಡ ಆಚರಣೆಯಲ್ಲಿ ಇರತಕ್ಕಂತಹ ಒಂದು ವ್ಯವಸ್ಥೆ ಇದು. ಶಾಸ್ತ್ರದ ರೀತಿಯಾಗಿ ಬಂದದ್ದು. ಸ್ಮೃತಿಗಳಲ್ಲಿ ಎಷ್ಟೋ ಸ್ಮೃತಿಗಳುಂಟು, ನೂರಾರು ಸ್ಮೃತಿ, ದಕ್ಷ ಸ್ಮೃತಿ, ಮನುಸ್ಮೃತಿ, ಯಾಜ್ಞವಲ್ಕ್ಯ ಸ್ಮೃತಿ, ವಸಿಷ್ಠ ಸ್ಮೃತಿ, ನಾರದ ಸ್ಮೃತಿ, ಗೋಬಿಲ ಸ್ಮೃತಿ, ಹೀಗೆ ಪ್ರತಿಯೊಂದು ಸ್ಮೃತಿಗಳಲ್ಲಿಯೂ ಕೂಡ ಈ ಸೂತಕದ ಬಗ್ಗೆ ವಿಶೇಷವಾದಂತಹ ವಿಮರ್ಶೆಯನ್ನು ಋಷಿಗಳು ನಮಗೆ ಕೊಟ್ಟಿದ್ದಾರೆ. ಏನು ಈ ಸೂತಕ ಅಂತ ಹೇಳಿದರೆ, ಇದರ ಔಚಿತ್ಯ ಏನು ಅಂತ ಹೇಳುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಸೂತಕ ಬಂದ ಕೂಡಲೇ ನಾವು ಹತ್ತು ರಾತ್ರಿ ಸೂತಕವನ್ನು ಆಚರಿಸ್ತೇವೆ. ಹನ್ನೊಂದನೇ ದಿವಸ ತೀರ್ಥವನ್ನು ಅಥವಾ ಪಂಚಗವ್ಯವನ್ನು ಪ್ರಾಶನ ಮಾಡಿ ನೂತನ ಯಜ್ಞೋಪವೀತವನ್ನು ಧಾರಣೆ ಮಾಡಿಕೊಳ್ತೇವೆ. ಯಾಕೆ ಈ ಸೂತಕದ ಒಂದು ಮಹತ್ವ ಏನು ಅಂತ ಹೇಳುವಂಥದ್ದನ್ನು ನಾವು ತಿಳ್ಕೊಳ್ಳುವ. ಸೂತಕ ಅಂತ ಹೇಳಿದರೆ ಅಶುದ್ಧಿ ಅಂತ ಅರ್ಥ. ನಮ್ಮಲ್ಲಿ ಯಾವುದೇ ರೀತಿಯ ಒಂದು ಅಶುದ್ಧಿಗಳು ಪ್ರಾಪ್ತಿಯಾದಾಗಲೂ ನಾವೇನು ಮಾಡ್ತೇವೆ? ಬಹಿರಂಗ ಅಶುದ್ಧಿ ಪ್ರಾಪ್ತಿಯಾದಾಗ ನಾವು ಸ್ನಾನವನ್ನು ಮಾಡಿ ಶುದ್ಧರಾಗ್ತೇವೆ. ಅಂತರಂಗದ ಅಶುದ್ಧಿ ಪ್ರಾಪ್ತಿಯಾದಾಗ ತೀರ್ಥವನ್ನು ಸೇವಿಸಿ ಅಥವಾ ಪಂಚಗವ್ಯವನ್ನು ಸೇವಿಸಿ ಆಚಮನವನ್ನು ಸೇ ಮಾಡಿ ನಾವು ಶುದ್ಧರಾಗ್ತೇವೆ. ಆದರೆ ಇದು ಈ ಸೂತಕ ಅಂತ ಹೇಳುವಂತಹ ಅಶುದ್ಧಿ ಅನಿರ್ವಚನೀಯವಾದಂತಹ ಅತೀಂದ್ರಿಯವಾದಂತಹ ಒಂದು ಅಶುದ್ಧಿ. ಇದಕ್ಕೆ ಇಷ್ಟು ದಿವಸಗಳು ಕಳೆದ ಮೇಲೆಯೇ ಅದಕ್ಕೆ ಶುದ್ಧಿ ಅಂತ ಹೇಳುವಂಥದ್ದು ಶಾಸ್ತ್ರಕಾರರ ನಿರ್ದೇಶ. ಸುಮ್ಮನೆ ಸೂತಕ ಬಂತು ಅಂತ ಗೊತ್ತಾದ ಕೂಡಲೇ ಆಚಮನವನ್ನು ಮಾಡಿದರೆ ಪಂಚಗವ್ಯವನ್ನು ತೆಗೆದುಕೊಂಡರೆ ಶುದ್ಧಿ ಆಗುವುದಿಲ್ಲ. ಅದಕ್ಕೆ ಎಷ್ಟು ರಾತ್ರಿಗಳು ಆಗಬೇಕು, ಇಷ್ಟು ರಾತ್ರಿಗಳು ದಾಟಬೇಕು ಅಂತ ಶಾಸ್ತ್ರಕಾರರು ಅದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅಂತಹ ಒಂದು ಏನು ಅಗಾಧವಾದಂತಹ ಒಂದು ಅಶುದ್ಧಿಯನ್ನು ನಾವು ಸೂತಕ ಅಂತ ಕರಿತೇವೆ. ಅದರಲ್ಲಿಯೂ ಕೂಡ ಸೂತಕ ಅಂತ ಹೇಳಿದರೆ ಹುಟ್ಟಿದ್ದು ಏನಿದೆ, ಮಗು ಹುಟ್ಟಿದ್ರೆ ಅದರ ಆಚರಣೆಯನ್ನು ಸೂತಕ ಅಂತ ಕರೀತಾರೆ. ಯಾರಾದರೂ ತೀರಿ ಹೋದಾಗ ಅದರ ಆಚರಣೆಯನ್ನು ಮೃತಕ ಅಂತ ಕರೀತಾರೆ ಅಥವಾ ಶಾವಾಶೌಚ ಅಂತ ಕರೀತಾರೆ. ಹೀಗೆ ಬೇರೆ ಬೇರೆ ಹೆಸರುಗಳುಂಟು. ಒಂದಷ್ಟು ಪ್ರಾಂತಗಳಲ್ಲಿ ಹುಟ್ಟಿದ್ರು ತೀರಿ ಹೋದರೂ ಎಲ್ಲದಕ್ಕೂ ಕೂಡ ಸೂತಕ ಅಂತ ಹೇಳುವಂತಹ ಪದವನ್ನೇ ಉಪಯೋಗಿಸ್ತಾರೆ. ನಿಜವಾಗಿ ಹುಟ್ಟಿದ್ದಕ್ಕೆ ಸೂತಕ ಅಂತ ಹೇಳಬೇಕು, ತೀರಿ ಹೋದದ್ದಕ್ಕೆ ಮೃತಕ ಅಂತ ಹೇಳಬೇಕು. ಇರಲಿ, ಅದೇನೇ ಇರಲಿ, ಆ ಆಚರಣೆ ನಮ್ಮಲ್ಲಿ ಅನೂಚಾನವಾಗಿ ಬಂದಿದೆ. ಇವತ್ತು ಇದು ಇವತ್ತು ನಿನ್ನೆಯದ್ದಲ್ಲ, ನಮ್ಮ ಹಿರಿಯರ ಕಾಲದಿಂದಲೂ ಕೂಡ ಕುಟುಂಬದಲ್ಲಿ ಯಾರಾದರೂ ಮರಣವನ್ನು ಹೊಂದಿದ್ರೆ ಅಥವಾ ಯಾರಾದರೂ ಮಗುವನ್ನು ಪ್ರಸವಿಸಿದ್ರೆ ಅದಕ್ಕೆ ಸೂತಕ ಆತ ಆ ಸೂತಕದ ಆಚರಣೆಯನ್ನು ಹೇಳಿದ್ದಾರೆ. ಯಾಕೆ ಸೂತಕದ ಆಚರಣೆಯನ್ನು ಮಾಡಬೇಕು? ಯಾರಾದರೂ ಕುಟುಂಬದಲ್ಲಿ ತೀರಿ ಹೋದರೆ ಯಾಕೆ ನಾವು ಸೂತಕದ ಆಚರಣೆಯನ್ನು ಮಾಡಬೇಕು? ಯಾರೋ ಸ್ವಲ್ಪ ದೂರದ ಸಂಬಂಧಿಗಳು ಇರ್ತಾರೆ, ಅವರು ತೀರಿ ಹೋದರೆ ನಾವು ಯಾಕೆ ಇಲ್ಲಿ ಸೂತಕದ ಆಚರಣೆಯನ್ನು ಮಾಡಬೇಕು ಅಂತ ಕೇಳಿದರೆ, ಹಿಂದೆಲ್ಲ ಕೂಡು ಕುಟುಂಬ ಇತ್ತು. ಒಂದೊಂದು ಮನೆಯಲ್ಲಿ ಐವತ್ತು ನೂರು ಜನ ಇರ್ತಿದ್ರು. ಹಾಗಿರುವಾಗ ಅಲ್ಲಿ ಒಬ್ಬರ ವಿಯೋಗ ಆಯಿತು ಅಂತಾದರೆ ಅಲ್ಲಿ ದುಃಖದ ವಾತಾವರಣ, ಅದೆಲ್ಲ ಸರಿ ಹೋಗಬೇಕು ಅಂತಾದರೆ ಒಂದಷ್ಟು ಸಮಯ ಬೇಕಾಗ್ತದೆ. ಮನಸ್ಸಿಗೆ ಬಂದಂತಹ ದುಃಖ ಅದಷ್ಟು ಬೇಗ ಹೋಗುವುದಿಲ್ಲ. ಅದಕ್ಕೋಸ್ಕರವಾಗಿ ಈ ಒಂದು ಸೂತಕದ ವ್ಯವಸ್ಥೆ. ಮತ್ತೆ ಒಂದು ದೊಡ್ಡ ಮರ ಇರ್ತದೆ, ಮರಕ್ಕೆ ಎಷ್ಟೋ ಗೆಲ್ಲುಗಳಿರ್ತದೆ, ಎಷ್ಟೋ ಗೆಲ್ಲುಗಳಿರ್ತದೆ, ಹತ್ತು ಐವತ್ತು ನೂರು, ದೊಡ್ಡ ದೊಡ್ಡ ಮರದಲ್ಲಂತೂ ತುಂಬ ಇರ್ತದೆ. ಆ ಮರದ ಗೆಲ್ಲುಗಳನ್ನು ನಾವು ಕಡಿದ್ರೆ ಅದರ ಪ್ರಭಾವ ಇಡೀ ಮರದ ಮೇಲೆ ಆಗ್ತದೆ. ಕಡ್ದದ್ದು ಒಂದೆರಡು ಗೆಲ್ಲುಗಳಿರ್ಬೋದು, ಆದರೆ ಆ ಮರದ ಬೆಳವಣಿಗೆಗೆ ಅದು ಏನಾಗ್ತದೆ, ಅಸಹಾಯಕಾರಿ ಆಗ್ತದೆ. ಅದರ ಪ್ರಭಾವ ಇಡೀ ಮರದ ಮೇಲೆ ಬೀಳುತ್ತದೆ. ಹಾಗೆ ಕುಟುಂಬದಲ್ಲಿ ಒಬ್ಬರು ತೀರಿ ಹೋದರೆ ಅದರ ಪ್ರಭಾವ ಇಡೀ ಕುಟುಂಬದ ಮೇಲೆ ಆಗುವುದರಿಂದ ಸೂತಕವನ್ನು ಆಚರಣೆ ಮಾಡಬೇಕು ಅಂತ ಶಾಸ್ತ್ರಕಾರರು ನಮಗೆ ಒಂದು ದಾರಿಯನ್ನು ತೋರಿಸಿದ್ದಾರೆ. ಆಗಲಿ, ನೀವು ಹೇಳಿದರೆ ಕುಟುಂಬದಲ್ಲಿ ತೀರಿ ಹೋದರೆ ದುಃಖದ ವಾತಾವರಣ, ಅದನ್ನು ಸಹಿಸಿಕೊಂಡು ಅದನ್ನೆಲ್ಲ ಸರಿಯಾಗಿ ನಾವು ಹೋಗಬೇಕು ಅಂತಾದರೆ ಒಂದಷ್ಟು ಸಮಯ ಬೇಕಾಗ್ತದೆ ಅಂತ. ಹಾಗಾದರೆ ಹುಟ್ಟಿದ್ರೆ ಯಾಕೆ ಸೂತಕ ಅಂತ ಪ್ರಶ್ನೆ ಬರ್ತದೆ. ಹುಟ್ಟಿದ್ರೆ ಸಂತೋಷ ಅಲ್ಲ, ಪುತ್ರೋತ್ಸವ, ಮನೆಯಲ್ಲಿ ಒಂದು ಮಗು ಹುಟ್ಟಿತು ಅಂತಾದರೆ ಎಷ್ಟು ಸಂತೋಷದ ವಾತಾವರಣ, ಇಲ್ಲಿ ಯಾಕೆ ನಾವು ಸೂತಕವನ್ನು ಆಚರಣೆ ಮಾಡಬೇಕು ಅಂತ ಕೇಳಿದರೆ, ಹೌದು ಸಂತೋಷ ಹೌದು, ಪುತ್ರೋತ್ಸವ, ಕುಟುಂಬದ ಅಭಿವೃದ್ಧಿ ಎಲ್ಲವೂ ಕೂಡ ಹೌದು. ಆದರೆ ಅಂತಹ ಒಂದು ಮಗುವನ್ನು ಪ್ರಸವಿಸುವಾಗ ತಾಯಿಯಾದವಳ ದೇಹದಲ್ಲಿ ಸಾವಿರಾರು ಜೀವಕಣಗಳು ನಾಶವಾಗ್ತದೆ.
ಸಾವಿರಾರು ಜೀವಕಣಗಳು, ಆ ಸಾವಿರಾರು ಜೀವಕಣಗಳು ನಾಶ ಆದಂತಹ ಉದ್ದೇಶದಿಂದ ಹುಟ್ಟಿದಾಗಲೂ ಕೂಡ, ಮಗು ಹುಟ್ಟಿದಾಗಲೂ ಕೂಡ ಸೂತಕವನ್ನು ಆಚರಣೆ ಮಾಡಬೇಕು ಅಂತ. ನೋಡಿ, ಒಬ್ಬಳು ಮಗುವನ್ನು ಪ್ರಸವಿಸಿದ್ರೆ ಅವಳು ನಾಲ್ಕಾರು ದಿವಸದಲ್ಲಿ ಎದ್ದು ಓಡಾಡಿ ಮೊದಲಿನ ಹಾಗೆ ಕೆಲಸ ಮಾಡುವುದಿಲ್ಲ. ಅವಳಿಗೆ ಮೂರು ನಾಲ್ಕು ತಿಂಗಳು ಬೇಕಾಗ್ತದೆ ಮೊದಲಿನ ಸ್ಥಿತಿಗೆ ಬರಲಿಕ್ಕೆ. ಯಾಕೆ? ಅವಳಲ್ಲಿ ನಾಶವಾದಂತಹ ಜೀವಕಣಗಳು, ಸಾವಿರಾರು ಜೀವಕಣಗಳು ಪುನಃ ಹುಟ್ಟಬೇಕು ಅಂತಾದರೆ, ಅವಳಿಗೆ ಪುನಃ ಆ ಒಂದು ವರ್ಚಸ್ಸು ಬರಬೇಕು ಅಂತಾದರೆ ಮೂರ್ನಾಲ್ಕು ತಿಂಗಳು ಬೇಕು, ಆ ಜೀವಕಣಗಳೆಲ್ಲ ಪುನಃ ಹುಟ್ಟಬೇಕು. ಅದಕ್ಕೋಸ್ಕರವಾಗಿ ನಾವು ಹುಟ್ಟಿದಾಗಲೂ ಕೂಡ ಸೂತಕದ ಆಚರಣೆಯನ್ನು ಮಾಡ್ತೇವೆ. ಹೀಗೆ ಇದೊಂದು ನಾನಾಗ ಹೇಳಿದ ಹಾಗೆ ಅನಿರ್ವಚನೀಯವಾದಂತಹ, ಅತೀಂದ್ರಿಯವಾದಂತಹ, ಇದರಲ್ಲಿ ಏನಾಗ್ತದೆ ಅಂತ ನೀವು ಹೇಳಿ ಕಣ್ಣಾರೆ ತೋರಿಸಿ ಅಂತ ಹೇಳಿದ್ರೆ ಆಗುವುದಿಲ್ಲ. ಎಲ್ಲವನ್ನು ಕೂಡ ಕಣ್ಣಿನಿಂದ ತೋರಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಗಾಳಿ ಇವತ್ತುಂಟು ಅಂತ ಒಪ್ಪುತ್ತಾ ಇದ್ದೇವೆ, ನಮಗೆ ಅನುಭವಕ್ಕೆ ಬರ್ತಾ ಉಂಟು. ಆದ್ದರಿಂದ ಇದು ಅನುಭವ ವೇದ್ಯವಾದಂತಹ ವಿಚಾರವಾದದ್ದರಿಂದ ಈ ಸೂತಕವನ್ನು ಆಚರಿಸಲೇಬೇಕು ಅಂತ ಎಲ್ಲ ನಮ್ಮ ಋಷಿಗಳು ಹೇಳಿದ್ದಾರೆ. ಒಬ್ಬರಿಬ್ಬರ ಮತ ಅಲ್ಲ ಇದು, ಸ್ಮೃತಿಕಾರರ ಎಲ್ಲರ ಅಭಿಪ್ರಾಯವೂ ಇದೇ ಆಗಿದೆ. ಸೂತಕ ಯಾರಿಗೆ ಅಂತ ಹೇಳುವಂಥದ್ದೊಂದು ಪ್ರಶ್ನೆ. ನಮ್ಮಲ್ಲಿ ತಲೆಮಾರಿನ ಒಂದು ವ್ಯವಸ್ಥೆ ಇದೆ. ಒಂದರಿಂದ ಏಳು ತಲೆಮಾರಿನವರೆಗೆ ಹತ್ತು ರಾತ್ರಿ ಸೂತಕ ಅಂತ ಹೇಳ್ತದೆ ಶಾಸ್ತ್ರ. ಹತ್ತು ರಾತ್ರಿ ಸೂತಕವನ್ನು ಆಚರಿಸಿ ಹನ್ನೊಂದನೇ ದಿವಸ ಬೆಳಿಗ್ಗೆ ಶುದ್ಧಿಯನ್ನು ಮಾಡಿಕೊಳ್ಳುವಂಥದ್ದು. ಹದಿನೈದರಿಂದ ಎಂಟರಿಂದ ಹದಿನಾಲ್ಕನೆಯ ತಲೆಮಾರಿನವರೆಗೆ ಮೂರು ರಾತ್ರಿ ಶು ಸೂತಕ ಅಂತ ಹೇಳ್ತದೆ. ಹದಿನೈದರಿಂದ ಇಪ್ಪತ್ತ ಒಂದನೆಯ ತಲೆಮಾರಿನವರೆಗೆ ಅಲ್ಲಿ ಒಂದು ದಿವಸ ಸೂತಕ ಅಥವಾ ಸ್ನಾನದಿಂದ ಶುದ್ಧಿ ಅಂತ ಅದನ್ನು ವಿಭಾಗ ಮಾಡಿದ್ದಾರೆ. ಅದಕ್ಕೆ ಸಪಿಂಡರು, ಸಮಾನೋದಕರು, ಸಗೋತ್ರರು ಅಂತ ವಿಭಾಗ ಉಂಟು. ಒಂದರಿಂದ ಏಳು ತಲೆಮಾರಿನವರೆಗೆ, ಏಳು ತಲೆಮಾರಿ ಅಂತ ಹೇಳಿದರೆ ಹೇಗೆ? ನಮ್ಮಿಂದ ಪ್ರಾರಂಭ ಮಾಡಿದರೆ ಆ ಏಳು, ನಾವು ತಂದೆ, ಅಜ್ಜ, ಪಿಜ್ಜ, ಮುತ್ತಜ್ಜ, ಮತ್ತೆ ಅವರ ಅಜ್ಜ, ಹೀಗೆ ಅಲ್ಲಿಯವರೆಗೆ. ಮತ್ತೆ ಅದರಿಂದ ಮುಂದಿನ ಏಳು ತಲೆಮಾರು ಹದಿನೈದು, ಮತ್ತೆ ಮುಂದಿನ ಏಳು ಇಪ್ಪತ್ತ ಒಂದು, ಹೀಗೆ ಅದನ್ನು ಸಪಿಂಡರು. ಒಂದರಿಂದ ಏಳು ತಲೆಮಾರಿನವರೆಗಿನ ಆ ಒಂದು ಸಂತತಿಯನ್ನು ನಾವು ಸಪಿಂಡರು ಅಂತ ಕರಿತೇವೆ. ಪಿಂಡ ಅಂತ ಹೇಳಿದರೆ ಏನು? ಶರೀರ ಅಂತ ಅರ್ಥ. ಸಪಿಂಡರು ಅಂದ್ರೆ ಒಂದೇ ಶರೀರವನ್ನು ಇಟ್ಟುಕೊಂಡ ಕೊಂಡವರು ಅಂತ. ಅಂದ್ರೆ ಅಷ್ಟು ಅಗಾಧವಾದಂತಹ ಸಂಬಂಧವನ್ನು ರಕ್ತಗತವಾಗಿ ಇಟ್ಟುಕೊಂಡವರನ್ನು ಸಪಿಂಡರು ಅಂತ ಕರೀತಾರೆ. ಈಗ ಎಲ್ಲ ಸಂಬಂಧಗಳು ದೂರ ಆಗಿರ್ಬೋದು, ಅದು ಬೇರೆ ವ್ಯವಸ್ಥೆ. ಆದರೆ ಹಿಂದಿನ ಒಂದು ಕಾಲದಲ್ಲಿ ಆ ಏನು ಕುಟುಂಬದ ವ್ಯವಸ್ಥೆ ಅಷ್ಟು ಚೆನ್ನಾಗಿತ್ತು. ಅದಕ್ಕೋಸ್ಕರವಾಗಿ ಅವರನ್ನೆಲ್ಲ ಸಪಿಂಡರು ಅಂತ ಕರೀತಾರೆ. ಮತ್ತೆ ಸಮಾನೋದಕರು ಅಂತ ಎಂಟರಿಂದ ಹದಿನೈದನೆಯ ತಲೆಮಾರಿನವರೆಗೆ. ಆ ಸಮಾನೋದಕರಲ್ಲಿ ಸೂತಕ ಬಂದಾಗ ಮೂರು ರಾತ್ರಿ ಅಶೌಚ ಸೂತಕ, ನಾಲ್ಕನೆಯ ದಿವಸ ಬೆಳಿಗ್ಗೆ ಶುದ್ಧಿ ಅಂತ.
ಹದಿನ ಹದಿನ ಹದಿನೈದರಿಂದ ಮುಂದಿನದ್ದೇನು ಇಪ್ಪತ್ತ ಒಂದರವರೆಗೆ ಅವನನ್ನು ಅವರನ್ನು ಸಗೋತ್ರರು ಅಂತ ಕರೀತಾರೆ. ಸಗೋತ್ರೋ ಬಾಂಧವ ಜ್ಞಾತಿ ಅಂತ ಉಂಟು ಕೋಶದಲ್ಲಿ. ಸಗೋತ್ರರು ಅಂತ ಯಾರಿದ್ದಾರೆ ಅವರೆಲ್ಲರೂ ಕೂಡ ಬಾಂಧವರೇ. ನಮಗೆ ಅವರ ಸಂಬಂಧ ಗೊತ್ತಿಲ್ಲದಿದ್ರೂ ಕೂಡ ಅವರು ಬಾಂಧವರೇ ಆಗಿರ್ತಾರೆ ಅಂತ. ಹಾಗಿದ್ದಾಗ ಗೋತ್ರಜಾನಾಂ ಅಹಸ್ಮೃತಂ, ಗೋತ್ರಜರಿಗೆ ಒಂದು ರಾತ್ರಿ ಸೂತಕ ಅಂತ ಹೇಳಿದ್ದಾರೆ. ಕೆಲವು ಕಡೆ ಸ್ನಾನ ಮಾತ್ರದಿಂದ ಸೂತಕ ಪರಿಹಾರ ಆಗ್ತದೆ, ಶುದ್ಧಿ ಆಗ್ತದೆ ಅಂತ ಹೇಳಿದ್ದುಂಟು. ಅದಕ್ಕೋಸ್ಕರವಾಗಿ ಹೀಗೆ ಸೂತಕ ಯಾರು ಯಾರಿಗೆ ಅಂತ ನಾವು ಚಿಂತನೆಯನ್ನು ಮಾಡಿದಾಗ ಆ ಸಪಿಂಡರು, ಸಮಾನೋದಕರು, ಸಗೋತ್ರರು ಅಂತ ವಿಭಾಗ. ಅವರಲ್ಲಿ ಎಷ್ಟೋ ಕವಲುಗಳುಂಟು. ಈಗ ನಾವು ನಮ್ಮ ತಂದೆ ಅಥವಾ ಅಜ್ಜವನ್ನು ತಗೊಂಡ್ರೆ ಅವರ ಅಣ್ಣ ತಮ್ಮಂದರು, ಅವರ ಮಕ್ಕಳು, ಹೀಗೆ ಅದೆಲ್ಲವೂ ಕೂಡ ಅದೇ ವಿಭಾಗಕ್ಕೆ ಬರ್ತದೆ. ಆದ್ದರಿಂದ ಸೂತಕವನ್ನು ನಮಗೆ ಗಮನಕ್ಕೆ ಬಂದಾಗ ನಾವು ಅದನ್ನು ಆಚರಿಸಲೇಬೇಕು. ಒಂದು ವೇಳೆ ಸೂತಕವನ್ನು ಆಚರಿಸದಿದ್ದರೆ ನಾವು ಅದನ್ನು ಏನಾಗುವುದಿಲ್ಲಪ್ಪ, ಸೂತಕ ಆಚರಣೆ ಮಾಡದಿದ್ದರೆ ಏನಾಗುವುದಿಲ್ಲ ಅಂತ ನಾವು ಅದನ್ನು ಅಸಡ್ಡೆ ಮಾಡಿದರೆ ನಾವು ಮಾಡಿದಂತಹ ಎಲ್ಲ ಪುಣ್ಯ ಕರ್ಮದ ಫಲಗಳು ಪರಿ ನಾಶ ಆಗಿ ದೊಡ್ಡ ಪಾಪಿ ಆಗ್ತಾನೆ ಅಂತ ಉಂಟು. ಆದ್ದರಿಂದ ಆ ಸೂತಕದ ಆಚರಣೆ ಪ್ರತಿಯೊಬ್ಬ ಮನುಷ್ಯನ ಆದ್ಯ ಕರ್ತವ್ಯ. ಸೂತಕದ ಸಮಯದಲ್ಲಿ ನಾವು ಹೇಗೆ ಇರಬೇಕು ಅಂತ ಹೇಳುವಂಥದ್ದು ಬಹಳ ಮುಖ್ಯವಾದಂತಹ ವಿಚಾರ. ಸಂಧ್ಯಾವಂದನೆಯನ್ನು ಮಾಡಲಿಕ್ಕಿಲ್ಲ. ಪ್ರತಿ ದಿವಸವೂ ಕೂಡ ಸಂಧ್ಯಾವಂದನೆಯನ್ನು ತ್ರೈವರ್ಣಿಕರಿಗೆ ವಿಧಿಸಿದ್ದಾರೆ. ಅದರಲ್ಲಿ ಸಂಧ್ಯಾವಂದನೆಯನ್ನು ಅರ್ಘ್ಯ ಅಂತ, ಅರ್ಘ್ಯವನ್ನು ಮಾತ್ರ ಜೋರಾಗಿ ಗಾಯತ್ರಿ ಮಂತ್ರವನ್ನು ಹೇಳಿ ಅರ್ಘ್ಯವನ್ನು ಕೊಡಬೇಕು. ಮತ್ತೆ ಗಾಯತ್ರಿ ಜಪ ಮತ್ತೆ ಉಪಸ್ಥಾನಾದಿಗಳನ್ನು ಉಪಾಂಶು ಅಂದರೆ ಮೆಲ್ಲಗೆ ಮಾಡಬೇಕು ಎಂಬುದಾಗಿ ಅದನ್ನು ವಿಧಿಸಿದ್ದಾರೆ. ದೇವರ ಪೂಜೆ ಹೇಗೆ ಅಂತ ಕೇಳಿದರೆ ದೇವರ ಪೂಜೆಯನ್ನು ಕೂಡ ಮಾಡಲಿಕ್ಕಿಲ್ಲ ಸೂತಕದಲ್ಲಿ. ನಮ್ಮಲ್ಲಿ ಒಂದು ಸಂಪ್ರದಾಯ ಇದೆ, ಬೇರೆಯವರು ಸೂತಕ ಯಾರಿಗೆ ಇಲ್ಲವೋ ಅವರನ್ನು ಕರೆದು ಸೂತಕದ ಸಮಯದಲ್ಲಿ ನಮ್ಮ ಮನೆಯ ದೇವರ ಪೂಜೆಯನ್ನು ಮಾಡಿಸುವಂತಹ ಸಂಪ್ರದಾಯವೂ ಕೂಡ ಇದೆ. ಅದಕ್ಕೇನು ಶಾಸ್ತ್ರದಲ್ಲಿ ದೊಡ್ಡ ವಿರೋಧ ಕಾಣುವುದಿಲ್ಲ, ಅದು ಅವರವರ ಸಂಪ್ರದಾಯ ಅಷ್ಟೇ. ದೇವರ ಪೂಜೆ ನಿಲ್ಲಬಾರದು ಅಥವಾ ನಮ್ಮ ಹಿಂದಿನವರು ಈ ರೀತಿಯಲ್ಲಿ ಮಾಡಿಕೊಂಡು ಬಂದಿದ್ದಾರೆ ಅಂತ ಆ ಪ್ರಕಾರವಾಗಿ ಮಾಡಬಹುದು. ಮತ್ತೆ ದೇವರ ಪೂಜೆಯನ್ನೇ ಮಾಡಲಿಕ್ಕಿಲ್ಲ ಅಂತ ಆದ ಮೇಲೆ ದೀಪವನ್ನಂತೂ ಸೂತಕದಲ್ಲಿ ಹಚ್ಚಲಿಕ್ಕೆ ಇಲ್ಲ ಅಂತ. ಯಾಕೆ? ದೇವರ ಪೂಜೆಯನ್ನು ಆರಂಭ ಮಾಡುವುದೇ ನಾವು ದೀಪವನ್ನು ಹಚ್ಚಿ, ಆದ್ದರಿಂದ ದೇವರ ಪೂಜೆ ಇಲ್ಲ ಅಂತ ಆದ ಮೇಲೆ ದೀಪವನ್ನು ಹಚ್ಚಲಿಕ್ಕಿಲ್ಲ ಅಂತ, ಅಂದರೆ ಶೋಕಮಯವಾದಂತಹ ಒಂದು ವಾತಾವರಣ ಅಂತ. ಹಾಗಾದರೆ ಕೆಲವರಿಗೆ ಮನಸ್ಸಲ್ಲಿ ಇರ್ತದೆ ಹತ್ತು ಹನ್ನೊಂದು ದಿವಸ ಮನೆಯಲ್ಲಿ ದೀಪ ಹಚ್ಚಲಿಕ್ಕಿಲ್ಲ ಅಲ್ಲ ಅಂತ. ಹೌದು, ಮರಣ ತೀರಿ ಹೋದ ಸೂತಕದಲ್ಲಂತೂ ದೀಪ ಹಚ್ಚಲಿಕ್ಕಿಲ್ಲ.
ಹುಟ್ಟಿದ ಸೂತಕದಲ್ಲಿ, ಜಾತಾ ಶೌಚದಲ್ಲಿ ಮಾತ್ರ ಮನೆಯ ದೇವರ ಕೋಣೆಯ ಹೊರಗಿಂದ ಒಂದು ದೀಪವನ್ನು ಹಚ್ಚಿ ಇಡ್ಬೋದು, ಮನೆ ಕತ್ತಲಾಗ್ತದೆ ಅಂತ ಹೇಳುವಂತಹ ಉದ್ದೇಶದಿಂದ. ಯಾಕೆ ಸೂತಕದಲ್ಲಿ ಎದು ಎರಡು ವಿಭಾಗವನ್ನು ಮಾಡಿದ್ದಾರೆ. ಅದರಲ್ಲಿ ಬಹಳ ಪ್ರಬಲವಾದದ್ದು ಮೃತಾಶೌಚ, ತೀರಿ ಹೋದ ಸೂತಕ. ಸ್ವಲ್ಪ ದುರ್ಬಲವಾದದ್ದು ಜಾತಾಶೌಚ, ಹುಟ್ಟಿದ ಅಶೌಚ. ಆದ್ದರಿಂದ ಹುಟ್ಟಿದ ಅಶೌಚ ಅಶೌಚವು ಆ ಮರಣ ಹೊಂದಿದ ಅಶೌಚದಷ್ಟು ಪ್ರಬಲವಲ್ಲ. ಆದ್ದರಿಂದ ಒಂದು ಮನೆಯಲ್ಲಿ ದೀಪವನ್ನು ಹಚ್ಚಿಡ್ಲಿಕ್ಕೆ ತೊಂದರೆ ಇಲ್ಲ ಅಂತ. ಮತ್ತೆ ಹುಟ್ಟಿದ ತೀರಿ ಹೋದಂತಹ ಸೂತಕದವರು ಯಾರನ್ನು ಕೂಡ ಮುಟ್ಲಿಕ್ಕಿಲ್ಲ, ಯಾರನ್ನು ಬೇರೆ ಸೂತಕ ಇಲ್ಲದೆ ಇರುವ ವ್ಯಕ್ತಿಗಳನ್ನು ಮುಟ್ಟಬಾರದು. ಅದೇ ರೀತಿಯಾಗಿ ಸೂತಕ ಇರುವವರ ಮನೆಯಲ್ಲಿ ಸೂತಕ ಇಲ್ಲದೆ ಇರುವಂತಹ ಇರುವ ಮನೆಯಲ್ಲಿ ಸೂತಕ ಇಲ್ಲದೆ ಇರುವಂತಹ ವ್ಯಕ್ತಿ ಬಂದು ಊಟವನ್ನು ಮಾಡುವಂಥದ್ದು, ನೀರು ಕುಡಿಯುವಂಥದ್ದು, ತಿಂಡಿ ತಿನ್ನುವಂಥದ್ದು ಮಾಡಬಾರದು. ಆ ಸೂತಕವು ಇವನಿಗೂ ಕೂಡ ಅದರ ಅಂಶ ಪ್ರಾಪ್ತಿಯಾಗ್ತದೆ ಅಂತ ಉಂಟು. ಅದೇ ರೀತಿಯಾಗಿ ಸೂತಕದ ಆಚರಣೆಯಲ್ಲಿ ತುಂಬ ವಿಧಾನಗಳನ್ನು ಶಾಸ್ತ್ರವು ಹೇಳ್ತಾ ಇದೆ. ಮತ್ತೆ ಈಗ ಒಬ್ಬ ವ್ಯಕ್ತಿಯ ವ್ಯಕ್ತಿಯ ಮಗ ಹೊರದೇಶದಲ್ಲಿದ್ದಾನೆ, ಅವನ ತಂದೆ ಮರಣ ಹೊಂದಿದ್ದಾನೆ. ಇವನಿಗೆ ಹೊರದೇಶದಿಂದ ಬರಲಿಕ್ಕೆ ನಾಲ್ಕಾರು ದಿವಸ ಬೇಕಾಗ್ತದೆ. ಆ ಸಮಯದಲ್ಲಿ ಹೇಗೆ ನಾವು ಸೂತಕವನ್ನು ಅವನು ತೀರಿ ಹೋದ ದಿವಸದಿಂದ ತೆಗೆದುಕೊಳ್ಳಬೇಕು ಅಥವಾ ಶವವನ್ನು ದಹನ ಮಾಡಿದ ದಿವಸದಿಂದ ತೆಗೆದುಕೊಳ್ಳಬೇಕು ಅಂತ ಹೇಳುವಂತಹ ಪ್ರಶ್ನೆ. ಇದೆಲ್ಲ ನಾನು ಹೇಳ್ತಾ ಇರುವಂತಹ ವಿಚಾರಗಳು ಈಗ ಒಂದು ಸಮಾಜದಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಎಲ್ಲರೂ ಕೂಡ ಈ ಪ್ರಶ್ನೆಗಳನ್ನು ಜಾಸ್ತಿ ಕೇಳ್ತಾರೆ. ಒಂದೆರಡು ದಿವಸಗಳಾದರೆ ತೊಂದರೆ ಇಲ್ಲ, ನಾವು ತೀರಿ ಹೋದ ದಿವಸದಿಂದಲೇ ಸೂತಕವನ್ನು ಹಿಡಿಬೇಕಾಗ್ತದೆ. ನಾಲ್ಕಾರು ದಿವಸ, ಒಂದು ವಾರ ಆಯಿತು ಅಂತಾದರೆ ಅವನು ಬಂದು ಶವದಹನ ಮಾಡ್ತಾನೆ. ಶವ ದಹನದಿಂದ ಪ್ರಾರಂಭ ಮಾಡಿ ಸೂತಕದ ಲೆಕ್ಕವನ್ನು ಹಿಡಿದುಕೊಳ್ಬೇಕು ಅಂತ ಅದಕ್ಕೂ ಕೂಡ ಶಾಸ್ತ್ರದಲ್ಲಿ ಪರಿಹಾರವನ್ನು ಅಥವಾ ಮಾರ್ಗವನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಯಾರೋ ಒಬ್ಬ ಹೊರದೇಶದಲ್ಲಿದ್ದಾನೆ, ಅವನ ಸಂಪರ್ಕ ಇಲ್ಲ, ನಮ್ಮ ಕುಟುಂಬದವನೇ, ಅಲ್ಲಿ ಅವನು ಮರಣವನ್ನು ಹೊಂದಿದ್ರು ಅಥವಾ ಅಲ್ಲಿ ಅವನಿಗೆ ಮಗು ಹುಟ್ಟಿತು ಅಂತಾದರೆ ನಾವು ಸೂತಕವನ್ನು ಆಚರಣೆ ಮಾಡಬೇಕಾ ಅಂತ. ಅಲ್ಲಿ ಏನು ಹೇಳ್ತಾರೆ ಅಂತ ಕೇಳಿದರೆ, ಸೂತಕದ ವಿಭಾಗವನ್ನು ಮಾಡುವಾಗ ಶವದರ್ಶನವನ್ನು ಮಾಡುವಷ್ಟು ಹತ್ತಿರ ಇದ್ದರೆ ಒಂದು ಆಚರಣೆ, ಶವದರ್ಶನ ಆಗಲಿಲ್ಲ ಅಂತಾದರೆ ಒಂದು ಆಚರಣೆ, ಹೀಗೆಲ್ಲ ಅದಕ್ಕೆ ಬೇರೆ ಬೇರೆ ವಿಭಾಗಗಳನ್ನು ಮಾಡಿದ್ದಾರೆ ಸ್ಮೃತಿಗಳಲ್ಲಿ. ಅಷ್ಟು ದೂರ ಇದ್ದಾರೆ ಅಂತ ಆದರೆ, ವರ್ತಮಾನ ನಮಗೆ ಗೊತ್ತಾಯಿತು ಅಂತಾದರೆ ನಾವು ಸೂತಕ ಆಚರಣೆ ಮಾಡುವುದೇ ಶ್ರೇಯಸ್ಸು, ಅದರಲ್ಲಿ ನಮಗೆ ಹೋಗುವಂಥದ್ದೇನಿಲ್ಲ. ಆದ್ದರಿಂದ ದೂರದಲ್ಲಿರುವಂತಹ ವ್ಯಕ್ತಿಗಳು ಕೂಡ ಮೃತರಾದಾಗ ನಮ್ಮ ಕುಟುಂಬದವರು ನಾವು ಆ ಸೂತಕ ನಮ್ಮ ಗಮನಕ್ಕೆ ಬಂದ ಮೇಲೆ ಆಚರಣೆ ಮಾಡಬೇಕು.
ಮತ್ತು ಎಲ್ಲ ಸೂತಕವೂ ಕೂಡ ಪ್ರಾರಂಭ ಆಗುವುದು ಯಾವಾಗ ಅಂತ ಕೇಳಿದರೆ ನಮಗೆ ಗಮನಕ್ಕೆ ಬಂದಾಗ, ನಮಗೆ ಜ್ಞಾನಕ್ಕೆ ಬಂದಾಗ. ಆದ್ದರಿಂದ ಸರಿಯಾದಂತಹ ವ್ಯಕ್ತಿಗಳಿಂದ ಸರಿಯಾಗಿ ಅದರ ಬಗ್ಗೆ ಮಾಹಿತಿಗಳು ನಮಗೆ ಬಂದಾಗ ಆ ಸೂತಕವನ್ನು ನಾವು ಆರಂಭ ಮಾಡಬೇಕಾಗ್ತದೆ. ಅದನ್ನು ಹೇಳಿದಷ್ಟು ದಿವಸ ಆಚರಣೆ ಮಾಡಲೇಬೇಕು. ಅದಾದ ನಂತರ ಸು ಶುದ್ಧದ ವಿಚಾರ. ಹನ್ನೊಂದನೇ ದಿವಸ ಅಥವಾ ನಾಲ್ಕನೇ ದಿವಸ ನಾನು ಹೇಳಿದ ಹಾಗೆ ಬೇರೆ ಬೇರೆ ವ್ಯವಸ್ಥೆ ಮಾಡಿದ್ದಾರೆ. ಆ ದಿವಸ ಎದ್ದು ತಲೆಯಿಂದ ಸ್ನಾನವನ್ನು ಮಾಡಿ ಪಂಚಗವ್ಯ ಪ್ರಾಶನ ಬಹಳ ಮುಖ್ಯವಾದದ್ದು. ಪಂಚಗವ್ಯವನ್ನು ತೆಗೆದುಕೊಂಡದ್ದೇ ಆದರೆ ಶಾರೀರಿಕವಾದ, ಮಾನಸಿಕವಾದ, ಕಾಯಿಕವಾದಂತಹ ಪಾಪಗಳು ಪರಿಹಾರ ಆಗ್ತದೆ ಅಂತ ಉಂಟು. ಅದಕ್ಕೋಸ್ಕರವಾಗಿ ಆ ಪಂಚಗವ್ಯವನ್ನು ಪ್ರಾಶಿಸಿ ನೂತನ ಯಜ್ಞೋಪವೀತವನ್ನು ಧಾರಣೆ ಮಾಡಬೇಕು. ಮನೆಗೆಲ್ಲ ತೀರ್ಥವನ್ನು, ಪಂಚಗವ್ಯವನ್ನು ಪ್ರೋಕ್ಷಿಸಬೇಕು. ಮನೆಯಲ್ಲಿರುವಂತಹ ಹೆಂಗಸರಿಗೆ, ಮಕ್ಕಳಿಗೆ ಎಲ್ಲರಿಗೂ ಕೂಡ ಪಂಚಗವ್ಯವನ್ನು ಕೊಡಬೇಕು. ಇದು ಒಂದು ಶುದ್ಧಿಯ ಕ್ರಮ. ಅದೇ ರೀತಿಯಾಗಿ ನಮ್ಮಲ್ಲಿ ಇನ್ನೊಂದು ಆಚರಣೆ ಏನು ಅಂತ ಕೇಳಿದರೆ, ಸೂತಕ ಬರ್ತದೆ ಅಂತ ಗೊತ್ತಾಗುವಾಗ ನಾಂದಿ ಇಡುವಂಥದ್ದು. ಯಾವುದೋ ಮನೆಯಲ್ಲಿ ಉಪನಯನವೋ ಮದುವೆಯೋ ಇರುತ್ತದೆ, ನಮ್ಮ ಗಮನಕ್ಕೆ ಬಂತು ಇನ್ನೇನು ಯಾರೋ ಸಾಯ್ಲಿಕ್ಕಿದ್ದಾರೆ, ಹುಟ್ಲಿಕ್ಕಿದ್ದಾರೆ ಅಂತ. ಆಗ ಬಂದು ಪುರೋಹಿತರೆ ಯಾರೋ ಒಬ್ಬರು ಹೋ ತೀರಿ ಹೋಗುವ ಲಕ್ಷಣ ಉಂಟು, ಒಂದು ನಾಂದಿ ಇಡಿ ಅಂತ ಹೇಳ್ತಾರೆ. ಹಾಗೆ ಮಾಡಬಾರ್ದು. ನಾಂದಿಗೂ ಸೂತಕಕ್ಕೂ ಯಾವುದೇ ಸಂಬಂಧ ಇಲ್ಲ. ನಾಂದಿ ಅಂತ ಹೇಳಿದರೆ ಏನು ಅಂತ ಕೇಳಿದರೆ, ನಾಂದಿ ಒಂದು ಕಾರ್ಯಕ್ರಮವನ್ನು ಆರಂಭ ಮಾಡುವುದು ಅಂತ ಅರ್ಥ. ಆರಂಭ ಮಾಡಿದ ಮೇಲೆ ಆ ಕರ್ತೃಗಳಿಗೆ ಸೂತಕಾದಿಗಳು ಇರುವುದಿಲ್ಲ ಅಂತ. ಈಗ ಮದುವೆ ಅಂತಾದರೆ ಮದುವೆ ಪ್ರಾರಂಭ ಆಗುವಂಥದ್ದು ಗಣಪತಿ ಪೂಜೆ, ಪುಣ್ಯಾಹ, ಮಾತೃಕಾ ಪೂಜೆ, ನಾಂದಿ ಸಮಾರಾಧನೆಯ ಮೂಲಕವಾಗಿ. ಆದ್ದರಿಂದ ಅದಕ್ಕೆ ಅಷ್ಟು ವಾಯಿದೆಗಳನ್ನು ಹೇಳಿದ್ದಾರೆ. ಮದುವೆಗಾದರೆ ಹತ್ತು ರಾತ್ರಿ, ಹತ್ತು ದಿವಸ ಉಂಟು, ಆಗ ನಾಂದಿಯನ್ನು ಇಡಬಹುದು. ಉಪನಯನಕ್ಕಾದರೆ ಏಳು ರಾತ್ರಿ, ಏಳು ದಿವಸದ ಮೊದಲು. ಚೌಲಕ್ಕಾದರೆ ಮೂರು ದಿವಸದ ಮೊದಲು. ದೊಡ್ಡ ದೊಡ್ಡ ಯಜ್ಞಗಳಿಗಾದರೆ ಇಪ್ಪತ್ತೊಂದು ದಿವಸ ನಾಂದಿಯ ವಾಯ್ದೆಯನ್ನು ಹೇಳಿದ್ದಾರೆ. ಆದ್ದರಿಂದ ಆ ನಾಂದಿಯನ್ನು ಇಟ್ಟು ನಮ್ಮ ಮನೆಯಲ್ಲಿ ಮಂಗಲ ಕಾರ್ಯಗಳು ಪ್ರಾರಂಭ ಆದ ಮೇಲೆ ಸೂತಕಾದಿಗಳು ಆ ಮೂರು ವ್ಯಕ್ತಿಗಳಿಗೆ ಮಾತ್ರ, ಮತ್ತೆ ಯಾರಿಗೂ ಅಲ್ಲ, ಕುಟುಂಬದವರಿಗೆ ಎಲ್ರಿಗೂ ಕೂಡ ಸೂತಕ ಇರುತ್ತದೆ. ತಂದೆ ತಾಯಿ ಮಗ ಅಥವಾ ತಂದೆ ತಾಯಿ ಮಗಳು ಯಾರಿದ್ದಾರೆ ಅವರಿಗೆ ಮೂವರಿಗೆ ಮಾತ್ರ ಸೂತಕಾದಿಗಳು ಇರುವುದಿಲ್ಲ. ಯಾಕೆ? ಇವರು ಈ ಕಾರ್ಯಕ್ರಮ ಈ ಕಾರ್ಯಕ್ಕೆ ಪ್ರವೃತ್ತರಾಗಿದ್ದಾರೆ, ಈ ಮಂಗಳ ಕೆಲಸವನ್ನು ಶುರು ಮಾಡಿದ್ದಾರೆ. ಶುರು ಮಾಡಿದ ಮೇಲೆ ಸೂತಕಾದಿಗಳು ಬಾಧಿಸುವುದಿಲ್ಲ ಅಂತ ಶಾಸ್ತ್ರದ ಒಂದು ನಿಯಮ. ಅದು ಬಿಟ್ಟು ಅವರು ಸಾಯ್ತಾರೆ ಅಥವಾ ಹುಟ್ಟುತ್ತದೆ ಅಂತ ಗೊತ್ತಾದ ಮೇಲೆ ಓಡಿ ಒಂದು ನಾಂದಿ ಇಡುವಂಥದ್ದಲ್ಲ, ಅದೆಲ್ಲ ಸರಿಯಾದ ಸಂಪ್ರದಾಯ ಅಲ್ಲ. ಇದರ ಬಗ್ಗೆ ಎಲ್ಲ ನಾವು ಒಳ್ಳೆಯ ಒಂದು ಜ್ಞಾನವನ್ನು ಸಂಪಾದನೆ ಮಾಡಬೇಕು ಅಂತ ನಾನು ಈ ವಿಷಯವನ್ನು ಹೇಳ್ತಾ ಇದ್ದೇನೆ. ಹಾಗೆ ಸೂತಕ ಅಂತ ಹೇಳುವಂಥದ್ದು ಬಹಳ ಅಗಾಧವಾದಂತಹ ವಿಚಾರ. ಅದರಲ್ಲಿಯೂ ಕೂಡ ಗರುಡ ಪುರಾಣದಲ್ಲಿ ಸೂತಕದ ಸಂಕೋಚಗಳನ್ನು ಕೂಡ ಮಾಡಿದ್ದಾರೆ. ಈಗ ಏನು ನಾನು ತಲೆಮಾರಿನ ಲೆಕ್ಕದಲ್ಲಿ ಹೇಳಿದ್ದೆ ಹೇಳಿದ್ದೇನೆ ಏಳು ಹದಿನೈದು ಇಪ್ಪತ್ತೊಂದು ಅಂತ, ಅದನ್ನು ಇನ್ನೂ ಸಂಕೋಚ ಮಾಡಿದ್ದಾರೆ. ಆದರೆ ಬೇರೆ ಎಲ್ಲ ಸ್ಮೃತಿಗಳಲ್ಲಿಯೂ ಕೂಡ ಈಗ ನಾನು ಹೇಳಿದಂತಹ ತಲೆಮಾರಿನ ವ್ಯವಸ್ಥೆಯನ್ನೇ ಋಷಿಗಳು ಹೆಚ್ಚಾಗಿ ಅಂಗೀಕಾರ ಮಾಡಿ ಇರುವುದರಿಂದ ಈ ಪ್ರಕಾರವಾಗಿ ಒಂದರಿಂದ ಏಳು ತಲೆಮಾರಿನವರೆಗೆ ಹುಟ್ಟಿದ್ರೂ ಸತ್ರೂ ಹನ್ನೊಂದು ಹತ್ತು ರಾತ್ರಿ ಸೂತಕವನ್ನು ಆಚರಿಸುವಂಥದ್ದು. ಅದೇ ರೀತಿಯಾಗಿ ಅದರ ಮುಂದೆ ಆದರೆ ಮೂರು ರಾತ್ರಿ, ಮತ್ತು ಹದಿನೈದರಿಂದ ಇಪ್ಪತ್ತೊಂದು ತಲೆಮಾರಿನವರೆಗಾದರೆ ಒಂದು ರಾತ್ರಿ ಅಥವಾ ಸ್ನಾನದಿಂದ ಶುದ್ಧಿ ಅಂತ ಹೇಳ್ತಾರೆ. ಇನ್ನೊಂದು ಪಕ್ಷಿಣಿ ಅಶೌಚವು ಉಂಟು. ಪಕ್ಷಿಣಿ ಅಶೌಚವನ್ನು ಕೂಡ ಕೆಲವು ಕಡೆ ಹೇಳ್ತಾರೆ. ಪಕ್ಷಿಣಿ ಅಂತ ಹೇಳಿದರೆ ಏನು? ಒಂದು ರಾತ್ರಿಯಿಂದ ಕೂಡಿದಂತಹ ಎರಡು ಹಗಲು ಅಂತ ಅರ್ಥ. ಕೆಲವು ಸಂದರ್ಭದಲ್ಲಿ ಈ ಒಂದು ಅಶೌಚವನ್ನು ಕೂಡ ಹೇಳ್ತಾರೆ. ನಾವು ಯಾರದ್ದಾದರೂ ಶವ ಸಂಸ್ಕಾರಕ್ಕೆ ಹೋದರೆ ಶವವನ್ನು ಸ್ಪರ್ಶ ಮಾಡಿದರೆ ಅಥವಾ ಶವಕ್ಕೆ ಆ ಒಂದು ಧರ್ಮ ಕಾಷ್ಟ ಅಂತ ಇಡ್ಲಿಕ್ಕುಂಟು, ಅದನ್ನೆಲ್ಲ ಇಟ್ಟರೆ ಅವರು ಕೂಡ ಒಂದು ದಿವಸದ ಸೂತಕವನ್ನು ಆಚರಣೆ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಹಾಗೆ ಸ್ಮಶಾನಕ್ಕೆ ಹೋದಾಗಲೂ ಕೂಡ ಅಲ್ಲಿ ಶವದಹನ ಇತ್ಯಾದಿಗಳಾದ ಮೇಲೆ ನಮಗೆ ಸ್ಪೃಷ್ಟ ಸ್ಪೃಷ್ಟ ದೋಷಗಳು ಸಹಜವಾಗಿ ಬಂದಿರ್ತದೆ. ಅದಕ್ಕೋಸ್ಕರವಾಗಿ ಮನೆಗೆ ಬಂದು ತಲೆಯಿಂದ ಸ್ನಾನವನ್ನು ಮಾಡಿ ಪಂಚಗವ್ಯವನ್ನು ತೆಗೆದುಕೊಂಡು ಹೊಸ ಜನಿವಾರವನ್ನು ಹಾಕ್ಕೊಳ್ಬೇಕು. ಕೆಲವು ಕಡೆ ಜನಿವಾರವನ್ನು ಬದಲಾವಣೆ ಮಾಡುವಂತಹ ಸಂಪ್ರದಾಯ ಇಲ್ಲ, ಹಾಗೆ ಆಗುವುದಿಲ್ಲ, ಮಾಡಲೇಬೇಕಾಗ್ತದೆ. ಹೀಗೆ ಸೂತಕದ ಬಗ್ಗೆ ತುಂಬ ವಿಷಯಗಳು ಹೇಳ್ತಾ ಹೋದರೆ ಅದು ಮುಗಿಯುವಂಥದ್ದಲ್ಲ. ಈಗ ಸಾಮಾನ್ಯವಾಗಿ ಒಂದು ಸಣ್ಣ ದೃಷ್ಟಿ, ಸೂಕ್ಷ್ಮ ದೃಷ್ಟಿಯಲ್ಲಿ ಯಾರ್ಯಾರು ತೀರಿ ಹೋದರೆ ಎಷ್ಟು ದಿವಸದ ಸೂತಕ ಅಂತ ಒಂದು ಸಣ್ಣ ಪಟ್ಟಿಯನ್ನು ಕೊಡ್ತೇನೆ. ತಂದೆ ತಾಯಿಗಳು ತೀರಿ ಹೋದಾಗ ಗಂಡು ಮಕ್ಕಳಿಗೆ ಹತ್ತು ರಾತ್ರಿ ಸೂತಕ, ಹನ್ನೊಂದನೇ ದಿವಸ ಶುದ್ಧಿ. ಕರ್ತೃಗಳಿಗೆ ಹದಿಮೂರನೆಯ ದಿವಸವೇ ಶುದ್ಧಿ, ಅಲ್ಲಿ ಶಾಂತಿ ಕಲಶ ಅಂತ ಉಂಟು, ಅದಾದ ಮೇಲೆ ಶುದ್ಧಿ ಅಂತ ಹೇಳ್ತಾರೆ. ಕುಟುಂಬಕ್ಕೆ ಹನ್ನೊಂದನೇ ದಿವಸ ಶುದ್ಧಿ ಆಗ್ತದೆ. ತಂದೆ ತಾಯಿ ತೀರಿ ಹೋದರೆ ಹೆಣ್ಣು ಮಕ್ಕಳಿಗೆ ಮೂರು ದಿವಸ ಸೂತಕ. ಹೆಂಡತಿಯ ತಂದೆ ತಾಯಿ ತೀರಿ ಹೋದರೆ ಮೂರು ದಿವಸ ಸೂತಕ. ಸ್ವಂತ ಅಕ್ಕ ತಂಗಿಯಂದ್ರು ತೀರಿ ಹೋದರೆ ಮೂರು ದಿವಸ ಸೂತಕ. ಭಾವ ಅಕ್ಕ ತಂಗಿಯಂದ್ರ ಗಂಡ ತೀರಿ ಹೋದರೆ ಒಂದು ದಿವಸ ಸೂತಕ. ಮಗಳ ಗಂಡ ಅಂದರೆ ಅಳಿಯ ತೀರಿ ಹೋದರೆ ಮೂರು ದಿವಸ. ಮಗಳ ಮಗ ಅಂದರೆ ಪುಳ್ಳಿ ತೀರಿ ಹೋದರೆ ಮೂರು ದಿವಸ ಸೂತಕ. ಸೋದರತ್ತೆ ತೀರಿ ಹೋದಾಗ ಮೂರು ದಿವಸ. ತಾಯಿಯ ತಂದೆ ತಾಯಿ ಅಂದರೆ ಅಜ್ಜ ಅಜ್ಜಿ ಅವರು ಹೋದಾಗಲೂ ಮೂರು ದಿವಸ. ಸೋದರ ಮಾವ ತೀರಿ ಹೋದರೆ ಮೂರು ದಿವಸ. ಚಿಕ್ಕಮ್ಮ ದೊಡ್ಡಮ್ಮ ತೀರಿ ಹೋದರೆ ಮೂರು ದಿವಸ.
ತಮ್ಮ ಹೆಂಡತಿ ಮಕ್ಕಳು ತೀರಿ ಹೋದಾಗ ಹತ್ತು ರಾತ್ರಿ. ಗುರು ಗುರು ಅಂತ ಹೇಳಿದರೆ ವೇದಾಧ್ಯಯನವನ್ನು ಮಾಡಿಸಿದವ, ಶಾಸ್ತ್ರಾಭ್ಯಾಸವನ್ನು ಮಾಡಿಸಿದವರು, ಇವರು ಹೋದಾಗ ಒಂದು ದಿವಸ ಸೂತಕ. ಹೀಗೆ ಇದೊಂದು ಸಣ್ಣ ಪಟ್ಟಿ ಅಷ್ಟೇ, ಇದರ ಬಗ್ಗೆ ಇನ್ನೂ ಗಹನವಾದಂತಹ ವಿಚಾರಗಳಿದೆ, ಅದನ್ನು ಸ್ಮೃತಿಕಾರರು ಕೊಟ್ಟಿದ್ದಾರೆ. ಈ ರೀತಿಯಲ್ಲಿ ಸೂತಕವನ್ನು ಆಚರಿಸಿ ನಾವು ಧರ್ಮಶ್ರದ್ಧೆಯನ್ನು ಸಂಪಾದನೆ ಮಾಡಿಕೊಳ್ಬೇಕು ಅಂತ ಶಾಸ್ತ್ರವು ನಮಗೆ ವಿಷಯವನ್ನು ಹೇಳ್ತಾ ಇದೆ. ಇದೆಲ್ಲ ಶಾಸ್ತ್ರೋಕ್ತವಾಗಿ ನಾನು ಹೇಳಿದ್ದಾದರೆ, ಒಂದು ಸಾಮಾನ್ಯವಾಗಿ ಒಂದು ಯೋಚನೆಯನ್ನು ಮಾಡಿದಾಗ ಏನು ಒಂದು ಸೂತಕ ಅಂತ ಹೇಳಿದರೆ ನೋಡಿ, ಮೊದಲು ಒಂದು ಮನೆಯಲ್ಲಿ ಯಾರಾದರೂ ಮರಣವನ್ನು ಹೊಂದಿದ್ರೆ ಊರು ದೊಡ್ಡದಾಗಿರ್ತಿತ್ತು, ಸಂಪರ್ಕಕ್ಕೆ ಈಗಿನ ಹಾಗೆ ಮೊಬೈಲ್ ಅಥವಾ ಬೇರೆ ವ್ಯವಸ್ಥೆಗಳಿರಲಿಲ್ಲ. ಊರಿಂದ ಊರಿಗೆ ತಿಳಿಸಬೇಕಾದ್ರೆ ಒಂದೆರಡು ದಿವಸ ಹೋಗ್ತಿತ್ತು, ಅವರು ಅಲ್ಲಿಂದ ಬರಬೇಕು. ಶವ ದಹನ ಆಗುವಾಗಲೇ ಮೂರ್ನಾಲ್ಕು ದಿವಸ ಆಗ್ತಿತ್ತು. ಮತ್ತೆ ಕ್ರಿಯಾಭಾಗಗಳಿಗೆ ಬೇಕಾದಂತಹ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಎಂಟು ಹತ್ತು ದಿವಸ ಆಗ್ತಿತ್ತು. ಹೀಗೆ ಹನ್ನೆರಡು ದಿವಸ ಅಂತ ಹೇಳಿದ್ರೆ ಒಂದು ಗಡಿ, ನಮಗೆಲ್ಲದಕ್ಕೂ ಕೂಡ ಹನ್ನೆರಡು, ಇಪ್ಪತ್ನಾಲ್ಕು, ನಲವತ್ತೆಂಟು, ನೂರ ಎಂಟು ಹೀಗೆ ಒಂದು ಸಂಖ್ಯೆಯ ವ್ಯವಸ್ಥೆಯನ್ನು ಮಾಡಿಟ್ಟಿದ್ದಾರೆ. ಆದ್ದರಿಂದ ಹನ್ನೆರಡು ದಿವಸಕ್ಕೆ, ಈ ಹನ್ನೆರಡು ದಿವಸಕ್ಕೆ ಆಗುವಾಗ ಅದಕ್ಕೆಲ್ಲ ಬೇಕಾದಂತಹ ವ್ಯವಸ್ಥೆಗಳು ಆಗಿ ಆ ಔರ್ಧ್ವದೈಹಿಕದ ಕರ್ಮಾಂಗಗಳು ನಡೀತಿತ್ತು. ಅದಕ್ಕೋಸ್ಕರವಾಗಿ ಹನ್ನೊಂದು ದಿವಸ ಸೂತಕವನ್ನು ಆಚರಣೆ ಮಾಡಿ, ಗೊತ್ತಾಯ್ತಾ, ಆ ದುಃಖದಿಂದ ಸಂಪೂರ್ಣವಾಗಿ ಹೊರಬರಬೇಕು ಅಂತಾದರೆ, ಆ ಕರ್ಮಗಳೆಲ್ಲ ಆಗಬೇಕು ಅಂತಾದರೆ ಅಷ್ಟು ಸಮಯ ಬೇಕು. ಮತ್ತೆ ಹನ್ನೆರಡನೇ ದಿವಸ ಶುದ್ಧರಾಗಿ ಮತ್ತೆ ನೀವು ನಿಮ್ಮ ಕರ್ತವ್ಯಗಳನ್ನು ಮಾಡಿ ಅಂತ ಹೇಳುವಂತಹ ಒಂದು ಒಂದು ಸಾಮಾಜಿಕ ವ್ಯವಸ್ಥೆಯನ್ನು ಕೂಡ ಈ ಸೂತಕದಲ್ಲಿ ನಾವು ಕಾಣಬಹುದು. ಇದು ಶಾಸ್ತ್ರದಲ್ಲಿ ಬಂದದ್ದಲ್ಲ, ಈ ಒಂದು ಅಭಿಪ್ರಾಯ ಈ ರೀತಿಯಲ್ಲಿಯೂ ಕೂಡ ಇದ್ದಿರಬಹುದು. ಸೂತಕಗಳನ್ನು ಆಚರಣೆ ಮಾಡಲಿಕ್ಕೆ ಏನು ಒಂದು ಕಾರಣ ಅಂತ ನಾನು ತಿಳ್ಕೊಂಡಂತಹ ವಿಚಾರ. ಹೀಗೆ ಸೂತಕವನ್ನು ಆಚರಣೆ ಮಾಡುವಂಥದ್ದು ಮನುಷ್ಯನ ಪ್ರತಿಯೊಬ್ಬನ ಕರ್ತವ್ಯ. ಇನ್ನೊಂದಷ್ಟು ಜನರಿಗಿದೆ, ನಮಗೆ ಅವರಿಗೆ ಸಂಬಂಧವೇ ಇಲ್ಲ, ಅಣ್ಣ ತಮ್ಮ ಜಗಳ ಮಾಡಿಕೊಂಡಿದ್ದಾರೆ, ಬೇರೆ ಬೇರೆ ಪಾಲು ಮಾಡಿದ್ದಾರೆ, ಮಾತಾಡುವುದಿಲ್ಲ, ಮುಖ ನೋಡುವುದಿಲ್ಲ, ಆಗ ಆಚರಣೆ ಮಾಡಬೇಕಾ ಅಂತ. ಆಚರಣೆ ಮಾಡಲೇಬೇಕು. ರಕ್ತ ಸಂಬಂಧ ಯಾವ ಸಮಯದಲ್ಲಿಯೂ ಕೂಡ ನಮಗೆ ಅದು ಹೋಗುವುದಿಲ್ಲ. ರಕ್ತ ಸಂಬಂಧ ಅಂತ ಹೇಳುವಂಥದ್ದು ಇದ್ದೇ ಇರುತ್ತದೆ. ನಮ್ಮ ಒಂದು ವೈಯಕ್ತಿಕ ಸಂಬಂಧಗಳು ದೂರ ಆಗಿರ್ಬೋದು, ರಕ್ತ ಸಂಬಂಧ ಇದ್ದೇ ಇರ್ತದೆ. ಆದ್ದರಿಂದ ಸೂತಕವನ್ನು ಹೇಳಿದಷ್ಟು ದಿವಸ, ಅದಕ್ಕೆ ಕಮ್ಮಿಯೂ ಮಾಡಲಿಕ್ಕಿಲ್ಲ, ಹೆಚ್ಚು ಮಾಡಲಿಕ್ಕಿಲ್ಲ, ಏನು ಶಾಸ್ತ್ರಕಾರರು ವಿಧಿಸಿದ್ದಾರೆ ಆ ಪ್ರಕಾರವಾಗಿ ಸೂತಕವನ್ನು ಆಚರಿಸಬೇಕು. ಇಲ್ಲದಿದ್ದರೆ ಯಾಕೆ ಅಂತ ಕೇಳಿದರೆ, ತಸ್ಮಾಚ್ಛಾಸ್ತ್ರಂ ಪ್ರಮಾಣಂತೆ ಕಾರ್ಯಾಕಾರ್ಯ ವ್ಯವಸ್ಥಿತವು ಕೃತ್ವಾ ಶಾಸ್ತ್ರ ವಿಧಾನೋಕ್ತಂ ಕರ್ಮ ಕರ್ತುಮಿಹಾರಹಸಿ ಅಂತ. ನಮಗೆ ಮನಸ್ಸಿಗೆ ಬಂದ ಹಾಗೆ ಮಾಡುವಂಥದ್ದಲ್ಲ, ಶಾಸ್ತ್ರವು ಪ್ರಮಾಣಕ್ಕಿದೆ. ಕೃಷ್ಣ ಹೇಳಿದಂತಹ ಮಾತು, ಕಾರ್ಯ ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ಮಾಡದೇ ಇರಲಿಕ್ಕೆ ಶಾಸ್ತ್ರವು ನಮಗೆ ಮಾರ್ಗವನ್ನು ತೋರಿಸ್ತಾ ಇದೆ. ಆ ಪ್ರಕಾರವಾಗಿ ನಡೆದಾಗ ನಮಗೆ ಇಹದಲ್ಲಿ ಮತ್ತೆ ಪರದಲ್ಲಿ ಸಿದ್ಧಿಗಳು ಪ್ರಾಪ್ತಿಯಾಗ್ತದೆ. ಇಲ್ಲದಿದ್ದರೆ ಆ ಮನುಷ್ಯನು ಮಹಾನ್ ಪಾಪಿ ಆಗ್ತಾನೆ ಅಂತ ನಮಗೆ ಶಾಸ್ತ್ರ ಪುರಾಣಗಳು ವಿಧಿಸ್ತಾ ಇದೆ. ಆ ಪ್ರಕಾರವಾಗಿ ಒಂದು ಸೂತಕದ ಬಗ್ಗೆ ಸಣ್ಣ ಒಂದು ಸೂಕ್ಷ್ಮ ದರ್ಶನವನ್ನು ಕೊಟ್ಟಿದ್ದೇನೆ. ಇದು ವಿದ್ವಾಂಸರಿಗಲ್ಲ. ವಿದ್ವಾಂಸರ ಹತ್ರ ನಾವು ಮಾತಾಡಬೇಕಾದ್ರೆ ಶ್ಲೋಕಗಳನ್ನೆಲ್ಲ ಹೇಳಿ ಆಧಾರಪೂರ್ವಕವಾಗಿ ಮಾಡಬೇಕು. ಇಲ್ಲಿ ಆಧಾರ ಶ್ಲೋಕಗಳು ನನ್ನ ಹತ್ರ ಇದ್ರೂ ಕೂಡ ಸಾಮಾನ್ಯ ಜನರಿಗೆ ಎಲ್ರಿಗೂ ಕೂಡ ಇದರ ಮಹತ್ವ ಗೊತ್ತಾಗಲಿ ಅಂತ ನಾನೊಂದು ಕಥಾರೂಪದಲ್ಲಿ, ಗದ್ಯ ರೂಪದಲ್ಲಿ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದೇನೆ. ಆ ಪ್ರಕಾರವಾಗಿ ಇದನ್ನೆಲ್ಲ ತಿಳ್ಕೊಂಡು ಆ ಪ್ರಕಾರವಾಗಿ ನಡ ನಾವು ನಡೆದಾಗ ನಮ್ಮ ಮನುಷ್ಯ ಜೀವನ ಸಾರ್ಥಕಗೊಳ್ಳುತ್ತದೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಕೃಷ್ಣಾರ್ಪಣ ವಸ್ತು ಅಂತ ಮುಗಿಸ್ತೇನೆ.